ಒಳ್ಳೇದು ಮಾಡು ಮಾಮಿ ಅಂತ ಕೇಳ್ಕೊಂಡು ಮಾಡು.
ಒಳ್ಳೇದು ಮಾಡಿ,
ಆಯಸ್ಸು ಆರೋಗ್ಯ ಕೊಡಿ,
ಆಯುಷ್ಯ ಆರೋಗ್ಯ ಕೊಡಿ,
ಒಳ್ಳೆ ವಿದ್ಯಾ ಬುದ್ಧಿ ಕೊಡಿ,
ಒಳ್ಳೆ ವಿದ್ಯಾ ಬುದ್ಧಿ ಕೊಡಿ,
ಎಲ್ರಿಗೂ ಒಳ್ಳೇದು ಮಾಡಿ,
ಎಲ್ಲರಿಗೂ ಒಳ್ಳೇದು ಮಾಡಿ, ಕಾಪಾಡಿ ದೇವ್ರೆ.
ಕಾಪಾಡಿ ದೇವ್ರೆ. ಹ್ಞೂ ನಮಸ್ಕಾರ ಮಾಡು.
Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನನ್ನ ಮಗನ ಬರ್ತಡೇ ಇದೆ. ಸೊ ಬೆಳಗ್ಗೆನೇ ಬೇಗ ಎದ್ದು ಅವನಿಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ ದೇವ್ರ ಪೂಜೆ ಎಲ್ಲ ಮಾಡಾಯಿತು. ಇವಾಗ ಅಪ್ಪ ಮಗ ಇಬ್ಬರು ಪೂಜೆ ಮಾಡ್ತಿದ್ದಾರೆ. ಇವ್ರ ಪೂಜೆ ಮುಗಿಸಾದ್ಮೇಲೆ ಟೆಂಪಲ್ಗೆ ಹೋಗಬೇಕು. ಟೆಂಪಲ್ಗೆ ಹೋಗಿ ಧನ್ವಿತ್ಗೆ ಅರ್ಚನೆ ಮಾಡಿಸ್ಕೊಂಡು ಬರಬೇಕು. ಬನ್ನಿ ಇವಾಗ ಟೆಂಪಲ್ಗೆ ಹೊರಡೋಣ.
ಫ್ರೆಂಡ್ಸ್, ನಮ್ಮ ಮನೆ ಹತ್ತಿರದಲ್ಲೇ ಇರುವಂಥ ಗಂಗಮ್ಮ ಟೆಂಪಲ್ಗೆ ಬಂದಿದ್ವಿ. ಟೆಂಪಲ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಪ್ರತಿಯೊಂದು ದೇವರು ಸಹ ಇದೆ ಇಲ್ಲಿ. ಈ ಥರ ದೇವರು ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಟೆಂಪಲ್ ಪೂರ್ತಿ ನಾನು ನಿಮಗೆ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲೇ ನಮಗೆ ಪ್ರಸಾದ ಕೂಡ ಸಿಕ್ತು. ಸೊ ಪೊಂಗಲ್ ಸಿಕ್ತು. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗಿತ್ತು ಪೊಂಗಲ್ ಅಂತೂ. ಹಾಗೆ ಚಿನ್ನುಗೆ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತಿಂದು ಹಾಗೆ ಹೊರಟ್ವಿ.
ಫ್ರೆಂಡ್ಸ್, ಟೆಂಪಲ್ಗೆ ಹೋಗಿದ್ವಿ. ಟೆಂಪಲಿಂದ ಬಂದ್ವಿ, ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ದೇವರುಗಳ ದರ್ಶನನೂ ಹಾಗೆ ಹೋಯ್ತು ಅಲ್ಲಿ, ಎಲ್ಲ ದೇವ್ರ ದರ್ಶನನೂ ಆಯಿತು. ತುಂಬ ಚೆನ್ನಾಗಿತ್ತು ಟೆಂಪಲ್. ಹಾಗೆ ಇವಾಗ ಮನೆಗೆ ಬಂದು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿನ್ನು ಕಬಾಬ್ ಬೇಕು ಅಂತ ಕೇಳ್ದ. ಸೊ ಅವನ ಬರ್ಡೇ ಸ್ಪೆಷಲ್ ಆಗಿ ಇವತ್ತು ಚಿಕನ್ ಕಬಾಬ್ ಮತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವೀಟ್ಗೆ ಸ್ವಲ್ಪ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮನೇಲಿ ಸ್ವೀಟ್ಸು ಕೇಕ್ ಎಲ್ಲ ಇರೋದ್ರಿಂದ ಇರೋ ಮೂರು ಜನಕ್ಕೆ ಎಲ್ಲ ಜಾಸ್ತಿ ಏನು ಖಾಲಿ ಆಗಲ್ಲ. ಸೊ ಅದರಿಂದಾಗಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಆಗುತ್ತೆ, ಬೇಗ ಬೇಗ ಬಿರಿಯಾನಿ ಮತ್ತು ಕಬಾಬ್ ಮಾಡಬೇಕು. ಮಾಡಾದಮೇಲೆ ಆಮೇಲೆ ಸಿಗ್ತೀನಿ. ಓಕೆ.
ಹಾಗೆ ಇವತ್ತು ನನ್ನ ಮಗನ ಬರ್ತ್ಡೇ ಸ್ಪೆಷಲಾಗಿ ನಾನಿವತ್ತು ಮಲ್ಲಿಕಾ ಚಿಕನ್ ಬಿರಿಯಾನಿನ ಮಾಡ್ತಿದ್ದೀನಿ. ಇದು ಮಲ್ಲಿಕಾ ಚಿಕನ್ ಬಿರಿಯಾನಿ ಅಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಬಟ್ ಇವತ್ತು ರೆಸಿಪಿನ ನಾನು ಶೇರ್ ಮಾಡ್ತಿಲ್ಲ, because video ತುಂಬಾ ಲೆಂತಿ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ನಾನು ಈ ಮಲ್ಲಿಕಾ ಬಿರಿಯಾನಿ ಮಾಡಬೇಕಾದ್ರೆ ಖಂಡಿತವಾಗ್ಲೂ ರೆಸಿಪಿನ ಶೇರ್ ಮಾಡ್ತೀನಿ. ಖಂಡಿತ ಅವಾಗ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಹಾಗೆ ನಾನು ಈ ಕಡೆ ಬಿರಿಯಾನಿ ರೆಡಿ ಆಗ್ತಿದೆ, ಹಾಗೆ ಒಂದು ಸೈಡಲ್ಲಿ ಮೊಟ್ಟೆನೂ ಬೇಯೋದಕ್ಕಿಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳಿ. ಹಾಗೆ ನೋಡ್ತಿರ್ಬೋದು ಬಿರಿಯಾನಿ ರೆಡಿ ಆಗಿದೆ. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಸಂಜು ಅಂತೂ ತುಂಬ ಚೆನ್ನಾಗಿದೆ, ನೆಕ್ಸ್ಟ್ ಟೈಮ್ ಇದೇ ಬಿರಿಯಾನಿ ಮಾಡು ಅಂತ ಹೇಳ್ತಿದ್ರು. ಹಾಗೆ ಕಬಾಬ್ಗೂ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಸ್ವಲ್ಪ ಕಬಾಬ್ನ ಲಂಚ್ಗೆ ಹಾಕೋಬಿಡೋಣ, ಆಮೇಲೆ ಬಿಸಿ ಬಿಸಿಯಾಗಿ ನೈಟ್ ಟೈಮ್ಗೂ ಹಾಕೊಳ್ಳೋಣ ಅಂತ ಹೇಳಿ. ಹಾಗೆ ನಾನು ಇವತ್ತು ಬಿರಿಯಾನಿನ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ನೈಟ್ ಟೈಮ್ಗೂ ಆಗಷ್ಟು, ಯಾಕಂದರೆ ನೈಟು ಕೇಕ್ ಕಟಿಂಗ್ ಎಲ್ಲ ಇರುತ್ತಲ್ವ, ಸೊ ಆವಾಗ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕಬಾಬ್ನ ಬೇಕಾದರೆ ಬಿಸಿ ಬಿಸಿಯಾಗಿ ಹಾಕೊಳ್ಳೋಣ ಅಂತೇಳಿ ಇವಾಗ ಲಂಚ್ಗೆ ಬೇಕಾದಷ್ಟನ್ನು ಹಾಕ್ಕೊಂಡಿದ್ದೀವಿ. ಇವಾಗ ಊಟ ರೆಡಿಯಾಗಿದೆ, ನೋಡ್ತಿರ್ಬೋದು ನಮ್ಮ ಚಿನ್ನು ಬರ್ತ್ಡೇ ಲಂಚ್ ರೆಡಿಯಾಗಿದೆ. ಊಟ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಕಬಾಬ್ ಕೂಡ ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಸ್ವೀಟ್ಗೆ ನಾನು ಕೊಬ್ಬರಿ ಮಿಠಾಯಿ ತರಿಸಿದ್ದೆ, ಬೆಲ್ಲದ್ದು ಮತ್ತು ಸಕ್ಕರೆದು. ತುಂಬ ಸ್ಪೆಷಲ್ ಕೊಬ್ಬರಿ ಮಿಠಾಯಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಹಾಗೆ ಊಟ ಆದಮೇಲೆ ಎಲ್ಲರೂ ಸ್ವಲ್ಪ ಟೈಮ್ ಮಲ್ಕೊಬಿಟ್ಟಿದ್ವಿ, ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಸೊ ಅದರಿಂದಾಗಿ ಇವಾಗ ಈವ್ನಿಂಗ್ ಎದ್ದು ಡೆಕೋರೇಟ್ ಮಾಡೋದಕ್ಕೆ ನಾನು ಸಂಜು ಇಬ್ಬರು ರೆಡಿ ಮಾಡ್ತಿದ್ದೀವಿ. ಚಿನ್ನು ಮಲಗಿದ್ದ, ಇವಾಗ ಎದ್ದಿದ್ದಾನೆ.
ಚಿನ್ನು, ನೀನು ಡೆಕೋರೇಷನ್ ಮಾಡಲ್ವಾ? ಹ್ಮ್
ಅಮ್ಮ, ಹೆಂಗೆ ಊದದು?
ನಾ ಈಗ
ಅಮ್ಮ, ಕೊಡಿಲ್ಲ, ನಾವು ಹೆಂಗ್ ಊದ್ತೀನಿ ಕೊಡಿಲ್ಲ.
ಹ್ಞೂ
ಮಲ್ಗಿದಲ್ಲ ನೀನು?
ಅಮ್ಮ, ಕೊಡಿಲಿ, ನಾನು ಊದ್ತೀನಿ, ಕೊಡಿಲ್ಲ.
ಮುಚ್ಚಿ ಅಲ್ಲಿ ಅವರ ಊದು ತಗೊಂಡು.
ಕೊಡಿಲ್ಲ. ಏ, ಪ್ಲೀಸ್, ನಂಗೋಸ್ಕರ.
ಹ್ಞೂ, ಏನು ಊದಿ? ನಂಗೆ ಊದು.
ಅಲ್ಲ ಚಿನ್ನು, ಮಲ್ಗಿದ್ದು ಎದ್ಬಿಟ್ಟು ಇವಾಗ ನಾನು ಉತ್ತೀನಿ ಕೊಡು ನಾನು ಉತ್ತೀನಿ ಕೊಡು ಅಂತಂದ್ರೆ ಎದ್ ಎದ್ದೇಳ್ಬೇಕಿತ್ತು ತಾನೇ ನೀನು?
ಊದು ಮತ್ತೆ.
ಹಾ, ಎದ್ದೇಳ್ಬೇಕಿತ್ತಲ್ಲಪ್ಪ. ಹ್ಮ್
ಊದಪ್ಪ. ಏನು ಊದಿ ನೋಡೇ ಬಿಡ್ತೀನಿ ನಾನು.
ಬಾ, ಡೆಕೋರೇಟ್ ಮಾಡ್ಬಾ ನೀನು. ಮಾಡ್ತೀಯಾ?
ನೋಡವ ಆ ಕಡೆ ಮಾಡಿ.
ಚಿನ್ನು ಮಲಗಿದ್ದೆದ್ದು ಅಳ್ತಿದ್ದ, ನೀವಿಬ್ಬರೇ ಮಾಡ್ತಿದ್ದೀರಾ ನನ್ನ ಎಪ್ಸಿಲ್ಲ ಅಂತ. ಸೊ ಇವಾಗ ಎದ್ದಿದ್ಯಲ್ಲ ಬಾ ಮಾಡು ಅಂತ ಅಂದ್ವಿ. ಸೊ ಇವಾಗ ಖುಷಿಯಿಂದ ನಾನು ರೆಡಿ ಮಾಡ್ತೀನಿ ನನ್ನ ಬರ್ತಡೆಗೆ ಅಂತ ಹೇಳಿ ಮಾಡ್ತಿದ್ದಾನೆ. ಬಟ್ ನಾನು ಬಲೂನೆಲ್ಲ ರೆಡಿ ಮಾಡಿ ಕೊಟ್ಟಂಗೆ ಕೊಟ್ಟಂಗೆ ಅವನು ಅದ್ರದ್ದು ಏರೆಲ್ಲ ತೆಗೆದ್ಬಿಡ್ತಿದ್ದ, ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ನಾನು ಮಾಡ್ತೀನಿ ಕೊಡು ಅಂತಿದ್ದ, ಸರಿಯಾಗಿ ಮಾಡ್ತಾನೂ ಇರಲಿಲ್ಲ. ನಾನು ಚಿನ್ನು ಇಬ್ಬರು ಸೇರಿ ಬಲೂನೆಲ್ಲ ರೆಡಿ ಮಾಡಿ ಕೊಡ್ತಿದ್ವಿ. ಸಂಜು ಅದನ್ನು ಫಿಕ್ಸ್ ಮಾಡ್ತಿದ್ರು, ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡ್ತಿದ್ರು. ಚಿನ್ನು ಅಂತೂ ಆ ಬಲೂನ್ ಜೊತೆ ಆಟ ಆಡ್ತಾ ಆಟ ಆಡ್ತಾ ಅದನ್ನು ಏರ್ನ ಹಾಕೋದು ಅದನ್ನು ಕಳಿಸೋದು ಆ ಥರ ಮಾಡ್ತಿದ್ದ. ಇವಾಗ ಫೈನಲಿ ರೆಡಿ ಆಯಿತು. ಡೆಕೋರೇಷನ್ ಹೇಗಿದೆ ಅಂತ ಹೇಳಿ.
ಫ್ರೆಂಡ್ಸ್, ನಮ್ಮ ಬರ್ತ್ಡೇ ಬಾಯ್ ರೆಡಿಯಾಗಿ ನಿಂತಿದ್ದಾನೆ. ಕೇಕ್ ಕಟ್ ಮಾಡಿಲ್ಲ, ಆಲ್ರೆಡಿ ಕೇಕ್ನ ಟೇಸ್ಟ್ ಮಾಡ್ತಿದ್ದಾನೆ. ಅವನ ಫ್ರೆಂಡ್ಸ್ ಇನ್ನೇನು ಬರ್ತಾರೆ, ಸೊ ವೆಯ್ಟ್ ಮಾಡ್ತಿದ್ದೀವಿ, ಇನ್ನೇನು ಬರ್ತಾರೆ.
All of him. Rakshit.
Yeah
Well, right now.
Come come,
Come, come, come, come, come.
Here.
Hi Krishna, come.
Side, Uncle.
ಒಂದು ನಿಮಿಷ.
You know, sit with them. Come, sit there. You sit there. One more uh, chair is there.
ಏನು ಹೋಗುದು?
ಹೊಸ ಮನೆಯಲ್ಲಿ ಫ್ರೆಂಡ್ಸ್ ಯಾರೂ ಇರಲ್ಲ ಬರ್ತಡೇಗೆ ಅಂತ ಅಂದ್ಕೊಂಡಿದ್ವಿ, ಬಟ್ ತುಂಬಾ ಫ್ರೆಂಡ್ಸ್ ಬಂದಿದ್ದಾರೆ. ಫಸ್ಟ್ ಡೇನೇ ಫ್ರೆಂಡ್ಸ್ ಆಗಿಬಿಟ್ರು. ಇವಾಗ ಕೇಕ್ ಕಟ್ ಮಾಡೋಣ.
Happy birthday to you.
Happy birthday to you. May God bless you. May God bless you. May God bless you, dear friend. Happy birthday to you.
Thank you. Cake ಹೋಗ್ಬೋದು. Come.
Thank you ಹೇಳು.
ಎಲ್ಲರೂ ಎಲ್ಲರೂ ನಿಂತ್ಕೊಳ್ಳಿ. Go, go, go there, go there, go there. You stand there. ಹಾ, ಎಲ್ಲ ಹಿಂಗನಿ
Come this side, Riya, come this side.
ಎಲ್ಲ friends, new friends.
Wait wait wait.
ಹೆಚ್ಚು ಎಲ್ಲ ಫ್ರೆಂಡ್ಸ್ ಆಗ್ತವ್ರೆ ನಿನಗೆ ಓನ್ಲಿ ಒನ್ ವೀಕ್ಗೆ.
ಇಲ್ಲಿ ಎಲ್ಲ ನೋಡ್ಬೇಕು.
ಎಲ್ಲ ಅಲ್ಲಿ ಅಲ್ಲಿ ಫೋಟೋ.
ಸ್ಮೈಲ್ ಚಿನ್ನ.
इसको ना मजा आ रहा है. नहीं, इसको हाँ, you know the wait, that boy like this, that girl something balloon लेके गोली चला रहे भाई.
ಈ ಕಡೆ ಈ ಕಡೆ. ಹ್ಮ್.
Over acting, over acting की दुकान.
ಹ್ಮ್, ಓಕೆ, ಡನ್. ಇಲ್ಲಿ ಇಲ್ಲಿ ಅವನ್ ಚಿನ್ನ ಲಾಸ್ಟ್ ಅಲ್ಲಿ ಅಲ್ಲಿ ಅಲ್ಲಿಂದ ಕೊಡು. ನಿನ್ಗೆ ಚಿನ್ನ ಇರು, ನೀನು ತಿನ್ನು ಫಸ್ಟು. ಫ್ರೆಂಡ್ಸ್ ಯಾವತ್ತೂ.
First friends.
ಅವ್ರು ನಮ್ ಗೆಸ್ಟು.
ಆರಾಮ್ से.
ಫ್ರೆಂಡ್ಸು ಗೆಸ್ಟ್ ಇವತ್ತು. ಹ್ಮ್ ತರ್ತಾರೆ ತರ್ತಾರೆ. ಚಿನ್ನ, ಹ್ಯಾಪಿನಾ? ಹ್ಮ್.
ಹ್ಯಾಪಿ. ಚೆನ್ನಾಗಿದ್ಯಾ ಕೇಕ್? ಚೆನ್ನಾಗಿದ್ಯಾ ಪಾಪು?
We need to give.
No, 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 it's Hey, yes, so many is there, na?
I need to blast. Uncle, D P S ಗೆ ಕಳ್ಸಿ uncle.
Ah, next three years.
No problem. I am I am there. Double
That is the worry. You will see so many things. Outside, outside, because so many sounds.
Come outside, come outside.
You sit, uh, your name? She, she. You sit with her.
Hey, bhai, abhi open
Help.
ಈಗ ಇನ್ನೊಂದು.
Thank you, thank you ಹೇಳು.
Bye madam.
Thank you. Thank you, thank you. Uncle, ನನಗೆ
ಬಲೂನ್ ಬೇಕಾ?
मैं नहीं दूंगा. ए, मुझे चाहिए भाई. आ ले ले ले. ए, गिरमा. मेरे हाथ में.
Hmm.
ಹೋಗು ಔಟ್ಸೈಡ್ ಹೋಗಿ ಬಾಯ್ ಮಾಡು.
Bye. Come here.
Come, come. Outside.
Bye
Bye. Bye.
bye bye bye
Bye. Bye. Tomorrow going to village. Bye bye. Bye bye.
Morning or evening, uncle?
Evening. Afternoon.
Ah, morning we will come.
Ah.
Morning we will play.
Ah, okay.
Morning I will not be there.
Yes.
Bye.
Black
Open ಮಾಡಿಬಿಡ್ಬೇಕು ಅಲ್ವಾ ಚಿನ್ನು? ಗಿಫ್ಟ್ ಏನು ಕೊಟ್ಟಿದ್ದಾರೆ ನೋಡ್ಬಿಡ್ಬೇಕು. ಏನು ಕೊಟ್ಟಿದ್ದಾರೆ
ಇಲ್ಲ, ಏನೋ ಕೊಡ್ತಾರೆ.
ಮತ್ತೆ?
ಏ balloons.
Hmm, open.
Open open open.
You properly open, man.
Help ಮಾಡ್ಲಾ? ಓಪನ್ ಮಾಡ್ಲಾ? ಓಪನ್ ಮಾಡ್ಲಾ ಚಿನ್ನು? ಓ super, wow, nice gift,
Super China. Show it, show it there. My pencil. Ah, you stand with it.
thank you ಹೇಳು.
Stand with it.
Wait ಚಿನ್ನು, ಇಲ್ಲಿ ನೋಡು, ಇಲ್ಲಿ ನೋಡ ನೀನು. Smile. Okay, thank you.
Thank you.
That will come one minute outside. We are plastic balloon.
ಇದೆಲ್ಲ ಧನ್ವಿತ್ ಬಂದಿರೋ ಗಿಫ್ಟ್ಸು, ಅವನ ಫ್ರೆಂಡ್ಸ್ ಪ್ರೀತಿಯಿಂದ ಕೊಟ್ಟಿರೋದು. ಅವನ ಓಲ್ಡ್ ಫ್ರೆಂಡ್ಸ್ ಮಿಸ್ ಮಾಡಿಕೊಂಡ್ರು, ಅವನಿಗೆ ಹೊಸ ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ತುಂಬ ಖುಷಿ ಆಯಿತು ಮಕ್ಕಳು ಬಂದಿದ್ದಂತೂ. ಚಿನ್ನುಗೆ ಈ ಸಲ ಬರ್ಡೇ ಗಿಫ್ಟ್ ವಾಚ್ ಬಂದಿದೆ, ಅವ್ರ ಪಪ್ಪ ಕೊಡ್ಸಿರೋದು. ಚಿನ್ನು ಹ್ಯಾಪಿ?
Video ಕೊಡ್ತೀನಿ ನಮಗೆ.
ಏನೇನು ಕೊಡ್ಸಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಫ್ರೆಂಡ್ಸು ಚಿನ್ನು?
ಇದು
ಏನದು ಹೇಳು.
Dairy Milk color, a spray pen, pen, pencil, color and eraser.
ಹ್ಞೂ ಹ್ಞೂ Wow, so nice ಅಲ್ವಾ ಚಿನ್ನು?
ಏನೋ Light you show it.
ನಮ್ಮ ಚಿನ್ನು ವಾಚ್ ಸ್ಪೆಷಾಲಿಟಿ ಇದು. ಟ್ವೆಂಟಿ ಫೋರ್ ಪಿಕ್ಚರ್ಸ್ ಬರುತ್ತೆ. ಚಿನ್ನು ಡೌನ್ ಡೌನ್ ಮಾಡು. ಹಾಂ, ವಾವ್, ಒಂದು ನಿಮಿಷ ಇರೋ, ಪಿಕ್ಚರ್ ಯಾವುದು ಅಂತಲೇ ಗೊತ್ತಾಗ್ತಿಲ್ಲ. ವಾವ್, ಸೂಪರ್ ಕಂದ. ವಾವ್, ಎಷ್ಟು ದೊಡ್ಡದು ಬರುತ್ತೆ ಚಿನ್ನು ಮೇಲ್ ಬಿಟ್ರೆ. ಬೇರೆದು change change. Wow, next next ಕಂದ. Wow, super. ನೋಡ್ದಾ ನೀನು ವಾಚ್ ಸ್ಪೆಷಾಲಿಟಿ ಹೆಂಗಿದೆ ಅಂತ? ಈ ಕಡೆ ಬಿಟ್ಟರೆ ಚಿಕ್ಕದು, ಮೇಲ್ ಬಿಟ್ಟರೆ ದೊಡ್ಡದು ಕಂದ.
I I I hate you, I don't know.
ಏನು ಹುಡುಕ್ತಿದ್ಯಾ ಚಿನ್ನು?
Dress change ಮಾಡ್ಬೇಕಲ್ಲ, ಇವರೆಲ್ಲ ಪ್ಯಾಂಟ್ ಹಾಕೊಂಡು ಸರಿಯಾಗಿ ಆಗ್ತಾ ಇಲ್ಲ ಅದಕ್ಕೆ.
ಆಟಾಡ ಅವರೆಲ್ಲ.
No, I hate
friends, ನೋಡಿದ್ರಲ್ಲ, ಇದಿಷ್ಟು ನನ್ನ ಮಗನ ಬರ್ತ್ಡೇ ಸ್ಪೆಷಲ್ ವಿಡಿಯೋ ಆಗಿತ್ತು. ಹಾಗೆ ಮಕ್ಕಳೆಲ್ಲ ಸ್ವಲ್ಪ time hide and seek game ಆಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡ್ತಿದ್ರು. ನಾನು ಸಂಜೆ ಹಾಗೆ ನೋಡ್ತಾ ಇದ್ವಿ ಹೇಗೆ ಆಟ ಆಡ್ತಾರೆ ಅಂತ. ತುಂಬ ಗೇಮ್ಸ್ ಆಟ ಆಡ್ತಾರೆ ಮಕ್ಕಳಂತೂ. ಸೊ ಎಲ್ಲ ಬಚ್ಚಿಟ್ಕೊಳ್ತಾಯಿದ್ರು. ಹಾಗೆ ನಾನು ಏನು ಅಡುಗೆ ಏನು ಮಾಡೋ ಹಾಗಿಲ್ವಲ್ಲ, ಮಧ್ಯಾಹ್ನನೇ ಎಲ್ಲ ಅಡುಗೆ ಮಾಡಿದ್ರಿಂದ ಫ್ರೀ ಆಗಿದ್ನಲ್ಲ, ಸೊ ಹೇಗೆ ಆಟ ಆಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ನೋಡ್ತಿದ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.
Eighty-four, eighty-five, eighty-six, eighty-seven, eighty-eight, eighty-nine, ninety, ninety-one, ninety-two, ninety-three, ninety-four, ninety-five, ninety-six, ninety-seven, ninety-eight, ninety-nine, hundred. Aradhya behind the finger, Aradhya Dabba. What Aradhya?
Chinnu ಬಾ ಚಿನ್ನು ನೀನು.
ನೋಡಿ ಹೆಂಗೈತೆ, ನಾನೇ ಮಾಡಿರೋದು. ಇದು ತಿಂದ್ರೆ ಒನ್ ಮೋರ್ ಒನ್ ಮೋರ್ ಅಂತಾರೆ. ಇದು ತಿಂದ್ರೆ kebab one more one more one more. ನೋಡಿ ತಿಂದಿದ್ದೀನಿ, ಇದು ನೋಡ್ತೀನಿ.
ಕಬಾಬ್ ಟೇಸ್ಟ್.
ಹ್ಞೂ ಒನ್ ಮೋರ್ ಒನ್ ಮೋರ್.
ಚಿನ್ನು, ಓ ಸಾಕು ಸಾಕು,
ಸಾಕು ಇಲ್ಲ, ಏನೂ ಇಲ್ಲ.
ಪ್ಲೀಸ್ ಚಿನ್ನು, ಎಲ್ಲನ ಹಾಳು ಮಾಡಬೇಡ.
ಗೋಡೆ ಹೊಡೆದ್ಬಿಟ್ಟೆ ಆಮೇಲೆ.
ಗುಡಿ ಗುಡಿಯಲ್ಲ.
ಸಾಕು ಬಿಡಪ್ಪ.
ಏನ್ ಕಷ್ಟಪಟ್ಟು ನಾನು ಕಷ್ಟಪಟ್ಟು ಮಾಡಿದ್ದೀನಿ ಇದನ್ನ. ಇದು ನನ್ನ ಬರ್ತಡೇಗ ನಾನು ಪಟಾಕಿ ಹೊಡಿತೀನಿ, ನಿನ್ನ ಬರ್ತಡೇಗ ನೀನ್ ತಗೊಂಡು ಹೊಡಿ.
ಹೌದಾ?
ಹ್ಞೂ
ನನ್ನ ಬರ್ಡೇಗೆ ಹಿಂಗೆಲ್ಲ ಮಾಡೋದೇ ಇಲ್ಲ ನೀನು.
ಇಲ್ಲ,
ನಾವು ನೋಡಿ ನಿನ್ನ ಬರ್ಡೇಗೆ ಹೆಂಗೆ ಮಾಡ್ತೀವಿ.
ಇದು ಯಾವಾಗ ಮಂಗ ಹ್ಞೂ ಬ್ಲಾಸ್ಟ್ ಮಾಡ್ಬೋದು ಈಗ.
ಈ ವಿಕೆಟ್.